ಕರ್ನಾಟಕದಲ್ಲಿ ನಾವು ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ನೂರಕ್ಕೆ ನೂರು ಗೆಲ್ತೀವಿ ಮಾರ್ಗದ ಮಧ್ಯದಲ್ಲಿ ಬಾಳೆ ಗಿಡ ಮರುವಂಥದ್ದು ಮಾರ್ಗದ ಮಧ್ಯದಲ್ಲಿ ಬಿತ್ತನೆ ಬೀಜ ಬಿತ್ತನೆ ಬೀಜ ಗದ್ದೆ ಮಾಡಿ ನಾಟಿ ಮಾಡುವಂಥದ್ದು ಆಸ್ಪತ್ರೆಗಳಲ್ಲಿ ಹೋದರೆ ಮೆಡಿಸಿನ್ ಇಲ್ಲ ಡಾಕ್ಟ್ರ್ ಇಲ್ಲದ ಪರಿಸ್ಥಿತಿಗಳನ್ನು ನೀವೇ ತೋರಿಸ್ತಾ ಇದ್ದೀರಿ ಇದಕ್ಕಿಂತ ದೊಡ್ಡ ಒಂದು ವರ್ಷದ ಸಾಧನೆ ಬೇರೆ ಯಾರು ಹೇಳಬೇಕಾದಂತಾಗತ್ತೆ ಸರ್ ಸರ್ ರಾಹುಲ್ ಗಾಂಧಿಯವರು ಈ ನಡುವೆ ಪದೇ ಪದೇ ಹೇಳ್ತಾ ಇದ್ದಾರೆ ಸರ್ ರಾಹುಲ್ ಇದು ಮ ನರೇಂದ್ರ ಮೋದಿಯವರು ಮತ್ತೊಮ್ಮೆ ರಾಜ್ಯದ ದೇಶದ ಪ್ರಧಾನಿ ಆಗೋದಿಲ್ಲ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಹೇಳ್ತಾರೆ ಅವರಿಗೂ ಒಂದೇ ಓಟ್ ಅವ್ರಿಗೆ ಗೊತ್ತಿಲ್ಲ ಅವ್ರದ್ದು ಒಂದೇ ಓಟ್ ಈ ದೇಶದಲ್ಲಿ ಸುಮಾರು ಎಂಬತ್ತೈದು ಕೋಟಿ ಓಟ್ರ ಮತದಾರರಿದ್ದಾರೆ ಅವರು ಮಾಡ್ತಾರೆ ಇವರು ಒಬ್ಬರು ಹೇಳಿದಂಗೆ ಆಗುದಿದ್ದರೆ ಈ ದೇಶದಲ್ಲಿ ಏನೆಲ್ಲ ಆಗ್ತದೆ ಎಂತ ಬಾಲಿಷ ಹೇಳಿಕೆಗಳಿರ್ತಾ ಇದ್ದಾರೆ ಜನರ ಆಯ್ಕೆ ಏನು ಅವರು ಅವರ ಮಾಹಿತಿಗಳೇನು ಅವ್ರಿಗೆಷ್ಟು ಬರ್ತದೆ ಹೇಳಿ ಅವರು ಕಂಟೆಸ್ಟ್ ಮಾಡಿದ ಸೀಟ್ ಸೀಟ್ ಎಷ್ಟು ಹೇಳಿ ಮುನ್ನೂರವ್ರದ್ದು ಕಾಂಗ್ರೆಸ್ನವರು ಮಾಡಿದ ಕಂಟೆಸ್ಟ್ ಮಾಡಿದ ಸೀಟ್ ಎಷ್ಟು ಅಂತ ಹೇಳ್ತಾರೆ ಹಲವಾರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟೇ ಇಲ್ಲ ಇಂಥವ್ರು ಹೇಳ್ತಾರೆ ನಾವು ಈ ದೇಶವನ್ನು ಆಡಳಿತ ಮಾಡ್ತೇವೆ ಅಂತ ಹೇಳಿ ರಾಜೀವ್ ರಾಹುಲ್ ಗಾಂಧಿ ಅವರ ಹೇಳಿಕೆಗಳು ಅದೊಂದು ಹುಚ್ಚುತನದ ಪರಮಾವಧಿ ನಿಮ್ಮ ಪ್ರಕಾರ ಎಷ್ಟು ಬರುತ್ತೆ ಸರ್ ಐದು ಹಂತದ ಚುನಾವಣೆ ಆಗಿದೆ ಇನ್ನು ಎರಡು ಹಂತದಿದೆ ಬಿಜೆಪಿ ಮತ್ತೆ ಬರುತ್ತಾ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಾನು ಪ್ರವಾಸ ಮಾಡಬಹುದು ನಾನು ಕರ್ನಾಟಕ ಮತ್ತು ಕೇರಳದಲ್ಲಿ ಪ್ರವಾಸ ಮಾಡಿದ್ದೆ ಕರ್ನಾಟಕದಲ್ಲಿ ನಾವು ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ನೂರಕ್ಕೆ ನೂರು ಗೆಲ್ತೀವಿ ಇಪ್ಪತ್ನಾಲ್ಕರವರೆಗೆ ಹೋಗಿದ್ದೇವೆ ಅಂತ ಒಂದು ಅಭಿಪ್ರಾಯಗಳು ನಮ್ಮ ಕೇರಳದಲ್ಲಿ ಒಂದು ಎರಡ ಮೂರು ಸೀಟುಗಳು ಟ್ರಿಮಂಡ ಮುಂದೆ ಮೂರು ಸೀಟುಗಳು ಕೇರಳದಲ್ಲಿ ನಾವು ಗೆಲ್ತೇವೆ ಅಂತ ಹೇಳುವಂಥದ್ದೇ ದೇಶದ ಬಾಕಿ ರಾಜ್ಯದ ಬಗ್ಗೆ ನಾನು ಮಾಧ್ಯಮದಲ್ಲಿ ನೀವು ಹೇಳಿದ್ದನ್ನು ನೋಡಿದ್ದೇ ಹೊರತು ನನಗೆ ಸ್ಪಷ್ಟವಾದಂಥ ಅಭಿಪ್ರಾಯಗಳು ನನ್ನ ಥ್ಯಾಂಕ್ ಯು ಸರ್ ಓಕೆ ಸರ್ ಥ್ಯಾಂಕ್ ಯು